ಕಷ್ಟ ಆದ್ರೆ ಸರ್ ಮಳೆಯಿಂದ ತುಂಬಾ ಕಷ್ಟವೇ ಅಲ್ಲ ಮಳೆ ತೀರಾ ಬಂದ್ರೂ ಕಷ್ಟವೇ ಕಮ್ಮಿ ಆದ್ರೂ ಕಷ್ಟವೇ ನೀರಿಂದ ಪ್ರಭಾವ ಕುಡೀಲಿಕ್ಕೆ ಎಷ್ಟು ಜಮೀನ್ ಇದೆ ನಮಗೊಂದು ಎರಡು ಎಕರೆ ಇದೆ ಏನ್ ಬೆಳೀತಾ ಇದ್ದೀರಿ ನಾವು ಭತ್ತ ಒಂದೇ ಈಗ ಕಮರ್ಷಿಯಲ್ ಕ್ರಾಪ್ ಬಂದು ಬಹಳಷ್ಟು ರೈತರ ಜೀವನದಲ್ಲಿ ಒಂದು ಬದಲಾವಣೆ ಅಂತ ಆಯ್ತು ಯಾಕೆ ಅಡಿಕೆ ಆಗಿರ್ಬೋದು ದೀರ್ಘಾವಧಿ ಬೆಳೆ ಬಹಳಷ್ಟು ಕಮರ್ಷಿಯಲ್ ಬೆಳೆಯಿಂದ ರೈತರು ಏಳಿಗೆಗೆ ಬಂದಿದ್ದಾರೆ ನೀವು ಭತ್ತದಲ್ಲೇ ಇದ್ರಲ್ಲ ಭತ್ತದಲ್ಲಿ ಅಂದ್ರೆ ಸರ್ ಇಲ್ಲಿ ನೀರಿನ ಸ್ವಲ್ಪ ಸಮಸ್ಯೆ ಆಗುತ್ತೆ ಮಳೆ ಅಲ್ಲದೆ ಬೇಸಿಗೆಯಲ್ಲಿ ತುಂಬಾ ಕುಡಿಲಿಕ್ಕೆ ಕಷ್ಟ ಆಗುತ್ತೆ ನೀರು ಹಾಗಾಗಿ ಯಾವುದು ಮಾಡಲಿಕ್ಕೆ ನೀರಿಲ್ಲದೆ ಯಾವುದು ಯಾವ್ದು ಮಾಡೋಕ್ಕೂ ಸಾಧ್ಯನೇ ಆಗಲ್ಲ ಸ್ವಲ್ಪ ಅಡಿಕೆ ಹಾಕಿದೀವಿ ಅದು ಯಾವ ಲೆಕ್ಕಕ್ಕೂ ಅಲ್ಲ ಎಷ್ಟು ಎಕರೆ ಹಾಕಿದಿರಿ ಇನ್ನೂರು ಮುನ್ನೂರು ಗಿಡ ಇದು ಅಷ್ಟೇ ಇನ್ನೂರು ಗಿಡ ಅಂದ್ರೆ ಅರ್ಧ ಎಕರೆ ಜಮೀನು ಅರ್ಧ ಎಕರೆ ಅರ್ಧ ಎಕರೆ ಒಳಗೆ ಎಷ್ಟು ವರ್ಷ ಆಯ್ತು ಹಾಕಿ ಹಾಕಿ ಒಂದು ನಾಲ್ಕು ವರ್ಷ ಆಯ್ತು ಜೀವನದಲ್ಲಿ ಕಷ್ಟ ತುಂಬಾ ಹೌದು ಸರ್ ಏನ್ ಕಷ್ಟ ಇದೆ ನಿಮ್ ಜೀವನದಲ್ಲಿ ತುಂಬಾ ಕಷ್ಟ ಸರ್ ಯಾವ್ದು ಮಾಡಿದ್ರು ನಮ್ ಕೈ ಸಿಗಲ್ಲ ಇದೇ ತರ ಮಳೆ ಬರುತ್ತೆ ಮತ್ತೆ ಯಾವ ಯಾವ್ದೋ ಎಲ್ಲ ಹೋಗ್ಬಿಡ್ತೈತೆ ಮನೆ ನೋಡ್ರಿ ಈ ತರ ಇದೆ ನಾವು ನಾನ್ ತುಂಬಾ ಕಷ್ಟದಲ್ಲೇ ಇದೀವಿ ಈಗಲೂ ಯಾವ ರೀತಿ ಇದ್ ಮಾಡಿದ್ರು ಆಗ್ತಾ ಇಲ್ಲ ಈ ಸರಿ ಈ ತರ ಬಂದು ಒಂದ್ ಐವತ್ತು ಸಾವಿರ ರೂಪಾಯಿ ಹೋಯ್ತು ಬಹಳಷ್ಟು ರೈತರು ಎರಡು ಎಕ್ರೇನೆ ಜಮೀನು ಇಟ್ಕೊಂಡು ಆದಾಯ ಭರಿತ ಬೆಳೆ ಪಡೆದು ಲಾಭದಾಯಕ ಕೃಷಿ ಮಾಡ್ತಾ ಇದ್ದಾರೆ ನೀವು ಆಧುನಿಕ ಕೃಷಿ ಕಡೆ ಯಾಕೆ ಒಲವು ಮಾಡ್ತಾ ಇಲ್ಲ ಅನ್ನುವಂತ ನೇರ ಪ್ರಶ್ನೆ ನಂದು ಮುಂದೆ ಬರ್ಲಿಕ್ಕೆ ಆಗ್ಲಿಲ್ಲ ಸರ್ ಇದೇ ತರ ಸಮಸ್ಯೆಗಳು ಬಾರಿ ಇರ್ತವೆ ನಮಗೆ ಸಾಲಗಳು ಜಾಸ್ತಿ ಈ ಸಂಘಗಳು ಎಲ್ಲ ಇದೆ ಸಾಲ ಮತ್ತೆ ನಮ್ಮಲ್ಲಿ ತೊಂದರೆಗಳು ಜಾಸ್ತಿ ಹಾಗಾಗಿ ಸ್ವಲ್ಪ ಮುಂದೆ ಬರ್ಲಿಕ್ಕೆ ಆಗ್ಲಿಲ್ಲ ಯಾವಾಗ್ಲೂ ಒಬ್ಬ ರೈತ ಒಂದು ವಿಶೇಷವಾಗಿ ಕೃಷಿ ಮಾಡ್ತಾ ಇರೋರಿಗೆ ನೋಡ್ಬೇಕಾಗತ್ತೆ ಈಗ ನಾವು ಮಲೆನಾಡ ಕನ್ನಡಿಗ ನಮ್ಮ ಚಾನೆಲ್ ಮಾಡೋ ಉದ್ದೇಶನೇ ಅದು ಯಾಕಂತ ಹೇಳಿದ್ರೆ ಒಬ್ಬ ರೈತ ಸರಿಸುಮಾರು ಜಮೀನು ಇಟ್ಕೊಂಡಿ ಯಶಸ್ಸಿನ ಹಾದಿ ಹಿಡಿತಾನೆ ಮತ್ತೊಬ್ಬರ ಸರಿಸಮ ಜಮೀನು ಇಟ್ಕೊಂಡು ಸೋಲಿನ ಪಾತಾಳ ಕಿಳಿತಾನೆ ಯಾವುದೇ ಕಾರಣಕ್ಕೂ ಒಬ್ಬ ರೈತ ಯಶಸ್ಸು ಯಾವ ತರ ಆಗ್ತಾ ಇದ್ದಾನೆ ಅಂತ ಹೇಳಿ ನಾವು ನೋಡ್ಬೇಕು ಪ್ರತಿ ವರ್ಷ ನಾವು ಮಾಡಿದ್ದೇ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ನೋವು ಉಂಟಾಗತ್ತೆ ಬೆಳೆಯಲು ನಷ್ಟ ಉಂಟಾಗತ್ತೆ ನೀವು ಆಧುನಿಕ ಕೃಷಿ ಕಡೆ ಯಾಕೆ ಮುಖ ಮಾಡಬಾರ್ದು ಅನ್ನೋ ನನ್ನ ಪ್ರಶ್ನೆ ಇದೆ ಮಾಡ್ಬೋದು ಸರ್ ಎಲ್ಲ ಇದ್ರೆ ಮಾಡಬಹುದು ನಮ್ಮ ಹತ್ರ ಆಗ್ತಾ ಇಲ್ಲ ಸಮಸ್ಯೆ ಹಣಕಾಸು ಸಮಸ್ಯೆ ಇರೋದ್ರಿಂದ ಈ ಸರ ಸಮಸ್ಯೆಗಳು ಆಗ್ತಾ ಇದಾವೆ ಇಲ್ಲಾದ್ರೂ ಆಗ್ತಿರ್ಲಿಲ್ಲ ಇದೇ ಒಂದಕ್ ಒಂದು ಇದೇ ತರ ಆಗ್ತಾ ಇದೆ ಈ ಒಂದು ಭತ್ತ ಈಗ ಒಣಗ ಈ ಭತ್ತ ಒಣಗಕ್ ಹಾಕಿದ್ದೀರಿ ಇನ್ನು ಎಷ್ಟು ದಿನ ಒಣಗಬೇಕಾಗಬಹುದು ಸರ್ ಇದೊಂದು ನಾಲ್ಕ್ ದಿವಸ ಒಣಗಲೇಬೇಕು ಸರ್ ಅಂದ್ರೆ ಆ ಭತ್ತ ಬರೋದು ಅಕ್ಕಿ ಮಾಡ್ಸಿಕ್ ಬರಲ್ಲ ಹಸಿ ಇರುತ್ತೆ ಮೊಳಕೆ ಬರುತ್ತೆ ಇನ್ನು ಏನಾದ್ರು ನಾಲ್ಕೈದು ದಿನ ಕಂಟಿನ್ಯೂ ಮಳೆ ಬಂದ್ರೆ ಕಂಟಿನ್ಯೂ ಮಳೆ ಬಂದ್ರೆ ಒಳಗಡೆ ಹಾಕಿ ಒಂದ್ ಸ್ವಲ್ಪ ಇದ್ ಮಾಡ್ಕೋಬಹುದು ಬಿಟ್ರೆ ಬರೋದ್ ಬರ್ತಾನೆ ಇರುತ್ತೆ ಏನು ಮಾಡಕ್ ಈಗ ಇದು ನಾಲ್ಕೈದು ದಿನ ಒಣಗ ಹಾಕಿದ್ರೆ ಸರಿ ಆಗ್ಬಹುದು ಸರಿ ಆಗ್ಬಹುದು ಸರ್ ಇದೆ ತರ ಬಿಸಿಲು ಬಿಟ್ಟರೆ ಅಡ್ಡಿಲ್ಲ ಸರ್ ಎಲ್ಲಾರು ಮಳೆ ಹಿಡಿತಂದ್ರೆ ಸರ್ ಮತ್ತೆ ನೀವೇನ ಇದು ಇಟ್ಟಿ ನೀವೇ ಬಳಸದ ಅಥವಾ ಮಾರ್ತೀರಾ ಇಲ್ಲ ನಾವ್ ಇಟ್ಟು ನಾವೇ ಬಳಸ್ತೀವಿ ಸ್ವಲ್ಪ ಮಾರ್ತೀವಿ ಅದೇ ಈ ವರ್ಷಕ್ಕೆ ಎಷ್ಟು ಬೆಳೆ ಬೆಳೀತಾ ಇದ್ದೀರಿ ವರ್ಷಕ್ಕೆ ಎರಡು ಬೆಳೆ ಎರಡು ಬೆಳೆ ಬೆಳೀತಾ ಇದೆ ಹೌದೌದು ಮುಂಚಿನ ಮೊದಲನೇ ಬೆಳೆ ಹೇಗೆ ಬಂದಿತ್ತು ಮೊದಲನೇ ಬೆಳೆ ಸಾಧಾರಣ ಅಡ್ಡಿಲ್ಲ ಸರ್ ಎರಡು ಬೆಳೆ ನೀವು ಇಟ್ಕೊಂತೀರಾ ಮಾರ್ತೀರ ಇಲ್ಲ ಮಾರ್ತೀವಿ ಸರ್ ಮಾರ್ತೀವಿ ಮಾರ್ತೀವಿ ಸಾಲ ತಂದಿರ್ತೀವಲ್ಲ ಅವ್ರಿಗೆ ಕೊಡ್ಲೇಬೇಕಾಗುತ್ತೆ ಸರ್ ನಮ್ಮ ಹತ್ರ ಇರೋದೇ ಆ ಬಾಂಡೊಳ ಇದು ಅದು ಬಿಟ್ರೆ ಮತ್ ಕೂಲಿಗೆ ಹೋಗ್ಬೇಕು ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ ನಾವು ನಾಲ್ಕು ಜನ ಯಾರ್ಯಾರು ನಾನು ನನ್ನ ಹೆಂಡತಿ ಮತ್ ನನ್ನ ಎರಡು ಮಕ್ಕಳು ಮಕ್ಕಳು ಏನು ಓದ್ತಾ ಇದ್ದಾರೆ ಒಬ್ಬ ಏಳನೇ ತರಗತಿ ಒಬ್ಬ ನಾಲ್ಕು ಯಾವ ಶಾಲೆ ಹರಿದ್ರಾತಿ ಶಾಲೆ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ ಓದಿಸ್ತಾ ಇದ್ದೀರಿ ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಶರೀಕಿ ಏನ್ ಸರ್ ನಮ್ ಕಷ್ಟ ಎಲ್ಲ ನೋಡ್ಬಿಟ್ರೆ ಎಂತ ಹೇಳ್ಬೇಕಂದ್ರೆ ಮಾತೆ ಬರ್ತಾ ಇಲ್ಲ ಎಲ್ಲಾರದ್ದು ಕಷ್ಟ ಇದೆ ತರ ಆಗಿದೆ ಹಾಗಾಗಿ ಆ ದೇವರ ಹತ್ರ ಬೇಡ್ಕೊಂಡಷ್ಟೇ ರೈತರು ತುಂಬಾ ಸುಖವಾಗಿದ್ದಾರೆ ಅಂತ ಹೇಳಿ ಬಹಳ ಜನ ತಿಳ್ಕೊಂಡಿದ್ದಾರೆ ಅದಕ್ಕೆ ನೀವೇನು ಹೇಳ್ತೀರಿ ಇಲ್ಲ ಸರ್ ತಪ್ಪ ಕಲ್ಪನೆ ಸಾಕಷ್ಟು ಜನ ಇದೇ ತರ ಆಗಿ ಈಗ ಪಾಪ ಸಾಲ ಎಲ್ಲೊಂದು ಹತ್ತೊಂದು ಈಗ ಮನೆಯಲ್ಲೇ ಇದ್ದಿದ್ದೆಲ್ಲ ಮಾರಲೇಬೇಕಾಗುತ್ತೆ ಸಾಲ ಕೊಟ್ಟವ್ರು ಬಿಡೋದಿಲ್ಲ ಹಾಗಾಗಿ ಇದೇ ತರ ಸಮಸ್ಯೆ ಬಿಟ್ರೆ ಬಾರಿ ಮುಂದ್ ಬಾರಿ ಕಷ್ಟ ಆಗುತ್ತೆ ಸರ್ ಅವರಿಗೂ ಕಷ್ಟವೇ ದೇವ್ ಸರ್ ನಾವು ದುಡಿದ್ ದುಡ್ಡು ನಮಗೆ ಸಿಗಲ್ಲ ಯಾವುದೇ ಕಾರಣಕ್ಕೂ ಸಿಗಲ್ಲ ಇದೇ ತರ ಬೆಳೆ ನಷ್ಟ ಆಗ್ಬಿಟ್ರೆ ನಾವು ಹಾಕಿದ ದುಡ್ಡು ನಮ್ಗಿಲ್ಲ ಎಲ್ಲ ಲಾಸೆ ಸಾಲದವ್ರಿಗೆ ಕೊಡ್ಲೇಬೇಕು ಅವ್ರು ಬಿಡೋದಿಲ್ಲ ಏನಂತ ಕೊಡೋದು ಸರ್ ಈ ತರ ಆಗ್ಬಿಟ್ರೆ ಎಂತ ಕೊಡೋದು ಸರ್ ಈಗ ಏನಂತ ನಮ್ಮ ಹತ್ರ ಏನಿದೆ ಸರ್ ನೋಡಿ ಇದೇ ತರ ನಮ್ಮ ನಮ್ಮನೆ ನಮ್ಮ ಪರಿಸ್ಥಿತಿಗಳು ಹಿಂಗೇ ಪ್ರತಿಯೊಂದು ರೈತರಿಗೆ ನಮ್ಮಲ್ಲಿ ಇದೇ ತರ ಸಮಸ್ಯೆಗಳು ಆಗ್ತಾ ಇದೆ ಇದು ಪರಿಹಾರ ಏನಂತ ಸರ್ಕಾರ ಕೊಡ್ಕವು ಈಗ ಬಹಳಷ್ಟು ರೈತರು ಕಷ್ಟದಲ್ಲಿದ್ದಾರೆ ಅಂತಾರೆ ಎಷ್ಟು ಪ್ರತಿಶತ ಜನ ಕಷ್ಟದಲ್ಲಿರ್ಬೋದು ಸಣ್ಣ ಹಿಡುವಳಿದಾರರು ಮತ್ತೆ ದೊಡ್ಡ ಹಿಡುವಳಿದಾರರೊಳಗೆ ಏನು ವ್ಯತ್ಯಾಸ ಸಣ್ಣ ಹಿಡುವಳಿದಾರಂದ್ರೆ ಅವರಿಗೆ ಪಾಪ ಇದೆ ನಮ್ಮ ತರ ಕಷ್ಟ ದೊಡ್ಡವರು ಸ್ವಲ್ಪ ಇರುತ್ತೆ ಎಲ್ಲದಕ್ಕೂ ಎಲ್ಲದಕ್ಕೂ ದುಡ್ಡು ಬೇಕು ಸುಧಾರಿಸ್ಕಂತಾರೆ ಕಾರಣ ಸರ್ ಒಬ್ಬ ಮನುಷ್ಯ ಯಶಸ್ಸು ಪಡಿಬೇಕಾದ್ರೆ ಏನು ಮುಖ್ಯ ಯಶಸ್ಸು ಪಡಬೇಕಾದ್ರೆ ಈಗಿನ ವಾತಾವರಣ ದುಡ್ಡೇ ಮುಖ್ಯ ಸರ್ ಒಂದ್ ಕಡೆ ದುಡ್ಡು ಒಂದ್ ಕಡೆ ಜಮೀನ್ ಇದೆ ಯಾವ್ದು ಆಯ್ಕೆ ಮಾಡ್ತೀರಿ ಎರಡು ಇದ್ರೆ ಎರಡು ನಡೆಸ್ಕೋಬಹುದು ಸರ್ ಜಮೀನಿಗೆ ದುಡ್ಡು ಹಾಕಿರ ಮಾತ್ರ ಅದು ನಮ್ಗೆ ಬೆಳೆ ಕೊಡುತ್ತೆ ಅನುಭವಿ ರೈತರು ಏನ್ ಹೇಳ್ತಾರೆ ಜಮೀನ್ ನಾವು ಹಿಡ್ಕೊಂಡ್ರೆ ಅದ್ರೊಳಗೆ ದುಡ್ಡು ಗಳಿಸಬಹುದು ಅಂತಾರೆ ಅದೇ ಅದಕ್ಕೆ ಹಾಕಲಿಕ್ಕೆ ನಮ್ಗೆ ಕೇಳಬೇಕಲ್ಲ ಸರ್ ಬೇಕು ಪ್ರತಿಯೊಂದು ಆಳಿಗೆ ಕೂಲಿ ಕೊಡೋಕ ಬೇಕು ಈಗ ಸಂಬಳ ಜಾಸ್ತಿ ಆಗಿದೆ ಎಲ್ಲ ಕೊಟ್ಟು ಮಾಡಿಸ್ಕೊಂಡು ಅದರಿಂದ ಲಾಭ ಬಂದಿ ನಾವು ತಗೋಬಹುದು ಅದು ಎರಡಕ್ಕೆ ಎರಡು ಸಮವೇ ಅಂತ ನಾ ಹೇಳ್ತೀನಿ ಒಂದಿದ್ರೆ ನಡೆಯೋದಿಲ್ಲ ಒಂದಿದ್ರೆ ನಡೆಯೋದಿಲ್ಲ ಸರ್ ಒಂದ್ ಇದ್ಕೊಂಡ ಈಗ ದುಡ್ಡೇ ಇದ್ದಂದ್ರೆ ಜಮೀನ್ ಇಲ್ಲ ಅಂದ್ರೆ ಏನ್ ಮಾಡ್ತೀವಿ ಸರ್ ದುಡ್ಡು ಇಟ್ಕೊಂಡ್ರೆ ಜೀವನ ಮಾಡಕ್ ಆಗುತ್ತಾ ಆಗಲ್ಲ ಒಳ್ಳೇ ಬೇಕಾಗುತ್ತೆ ನಿಮ್ಮ ಭಾಗದಲ್ಲಿ ಎಷ್ಟು ದಿನ ಮಳೆ ಬರ್ತಾ ಇದೆ ನಮ್ಮ ಭಾಗದಿಂದ ಸುಮಾರು ಇಪ್ಪತ್ತು ದಿವಸ ಆಯ್ತು ಸರ್ ಕಂಟಿನ್ಯೂ ಬಿಟ್ಟು ಕಂಟಿನ್ಯೂ ಬಿಟ್ಟಿದೆ ಈಗ ಎರಡು ದಿವಸದಿಂದ ಈ ತರ ಆಗಿದೆ ಸ್ವಲ್ಪ ಸ್ವಲ್ಪ ಕಮ್ಮಿ ಇದೆ ಈಗಲೂ ಈಗ ಬೇಸಾಯ ಎಲ್ಲ ಕೊಯ್ತಾ ಇದ್ದಾರೆ ಈಗ ಮಿಷನ್ ಹಾಕಿರಿ ಪಾಪ ಅವ್ರದಲ್ಲಿ ನೋಡ್ಬಿಟ್ರೆ ತುಂಬಾ ಕಷ್ಟ ಕೈ ಕೊಯ್ಲ್ ಏನಾದ್ರು ಮಾಡಕ್ ಸಾಧ್ಯ ಇದೆಯಾ ಕೈ ಕೊಯ್ಲ್ ಕಷ್ಟ ಆಗುತ್ತೆ ಸರ್ ಮಿಷಿನ್ ರೆಸ್ಟ್ ತಗೊಂತ ಇದಾರೆ ಮಿಷನ್ಗೆ ಗಂಟೆ ಮೂರ್ ಸಾವಿರ ಸರ್ ಈ ಬೇರೆ ಟೈಮ್ ಒಳಗೆ ಎರಡೂವರೆ ಸಾವಿರ ಇತ್ತಲ್ಲ ಈಗ ಮೂರ್ ಸಾವಿರ ಅದ್ರಲ್ಲಿ ಎರಡ್ ತರ ಮಿಷನ್ ಇದೆ ಸರ್ ಒಂದು ಚಕ್ರದ ಇದೆ ಒಂದು ಚೈನ್ ಮಿಷನ್ ಇದೆ ಚೈನ್ ಮಿಷನ್ ಜಾಸ್ತಿ ಚೈನ್ ಮಿಷಿನ್ ಮತ್ತೆ ಚಕ್ರ ಯಾವಾಗ ಬಳಸ್ತಾರೆ ಎಲ್ಲಿ ಬಳಸ್ತಾರೆ ಚೈನ್ ಮಿಷನ್ ಅಪ್ಪೂಟ ಬೇಸಿಗೆ ಆದ್ರೆ ಚಕ್ರದ್ ಬರುತ್ತೆ ಇದೆ ತರ ಮಳೆಗಾಲ ಆದ್ರೆ ಚೈನ್ ಇಂದ ಚೈನ್ ಈಗ ಐನೂರು ರೂಪಾಯಿ ಜಾಸ್ತಿ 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 ಅದೆಲ್ಲ ನೀರಲ್ಲೆಲ್ಲ ಹೋಗುತ್ತೆ ಹಳೆ ಪದ್ಧತಿ ಕೃಷಿ ಒಳಗೆ ಕೈ ಕೊಯ್ಲೆಲ್ಲ ಮಾಡೆಲ್ಲ ಭತ್ತ ತಂದ್ ಹಾಕ್ತಾ ಇದ್ರು ಈಗಿನ ಆಧುನಿಕ ಕೃಷಿ ಒಳಗೆ ಯಂತ್ರೋಪಕರಣ ಬಳಸ್ತಾ ಇದ್ದಾರೆ ಈ ಎರಡೊಳಗೆ ಯಾವ್ದು ಲಾಭ ಅಂತ ಹಳೆದೇ ಒಳ್ಳೇದು ಸರ್ ಯಂತ್ರೋಪಕ್ಕಿಂತ ಹಳೇದ್ರಾಗೆ ಒಳ್ಳೆ ಉತ್ತಮ ಇತ್ತು ಅವಾಗ ಇವಾಗೆಲ್ಲ ಯಾರು ಕೆಲಸ ಮಾಡೋರಿಲ್ಲ ಅದು ಇದು ತೊಂದ್ರೆ ಹಾಗಾಗಿ ಎಲ್ಲಾ ಯಂತ್ರೋಪ ಇದೆ ಇದ್ ಮಾಡ್ತಾ ಇದಾರೆ ಈ ಹಳ್ಳಿ ಭಾಗದಲ್ಲಿ ಜನರು ಈ ರೈತ ಪಿ ಜನ ಈ ಪ್ಯಾಟಿ ಭಾಗ ಸೇರ್ತಾ ಇದ್ದಾರೆ ನೀವು ಈ ಪ್ಯಾಟೆ ಜೀವನ ಒಳ್ಳೇದಂತರ ಹಳ್ಳಿ ಜೀವನ ಒಳ್ಳೇದು ನಮಗೆ ಹಳ್ಳಿ ಜೀವನೇ ಒಳ್ಳೇದು ಸರ್ ಆರೋಗ್ಯಕ್ಕೂ ಒಳ್ಳೇದು ಎಲ್ಲದಕ್ಕೂ ಒಳ್ಳೇದು ಪೇಟೆಯಲ್ಲಿ ನಮ್ಮಂತರ ಇರಕ್ಕೆ ಸರ್ ಯಾಕೆ ಇರೋಕ್ಕಾಗಲ್ಲ ಇಲ್ಲ ಸರ್ ಅಲ್ಲಿಂದ ವಾತಾವರಣವೇ ಚೇಂಜ್ ನಮ್ಮ ವಾತಾವರಣವೇ ಚೇಂಜ್ ಪೇಟೆ ಜೀವನ ಯಾವತ್ತೀರಾ ಪೇಟೆ ಜೀವನ ನೋಡಿಲ್ಲ ಸರ್ ಇನ್ನು ಹೋಗಿಲ್ಲ ನೀವು ಎಷ್ಟು ಓದಿದೀರಿ ನಾವು ಓದಿದ್ವಿ ಒಳ್ಳೆ ತರಕಾರಿ ಬರೀ ಏಳನೇ ಕ್ಲಾಸ್ ನಿಮ್ಮ ಮಕ್ಕಳಿಗೆ ಓದಿಸ್ಬೇಕಂತ ಇದ್ದೀವಿ ಎಷ್ಟು ಓದಿಸ್ಬೇಕಂತ ಇದ್ರಿ ಅವ್ರು ಎಷ್ಟು ಓದ್ತಾರೆ ಅಷ್ಟೋರ್ಗ ಓದ್ತಾನ ಅಂತ ಇದ್ದೀವಿ ತುಂಬಾ ಕಷ್ಟ ಇದೆ ಓದ್ಸೋದು ಇದನ್ ಕಾಲದಲ್ಲಿ ಅಂತ ಹೇಳ್ತಾರೆ ಕಷ್ಟ ಇದೆ ಸರ್ ಆದ್ರೂ ಮಕ್ಳು ಈಗಿನ ಜನರೇಷನ್ ಓದ್ಲೇಬೇಕು ಸರ್ ಇಲ್ಲ ಅಂದ್ರೆ ಈಗ ಬೆಲೆ ಇಲ್ಲ ಹಾಗಾಗಿ ನಮ್ಮ ಕೈಲಾದಷ್ಟು ಇದು ಮಾಡೋದು ವಿದ್ಯಾಭ್ಯಾಸ ಅವರ ಜೀವನದ ಹಕ್ಕು ಅವ್ರಿಗೆ ಸಿಗ್ಲೇಬೇಕು ನೀವು ಅದರೊಳಗು ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದ ಓದಿಸ್ತಾ ಇದ್ದೀರಿ ಆ ಮಕ್ಕಳಿಗೆ ಒಳ್ಳೇದಾಗ್ಲಿ ನಿಮಗೆ ಒಳ್ಳೇದಾಗ್ಲಿ ಈ ಭಗವ ಭಗವಂತ ಈ ಮಳೆ ನಿಮಗೆ ನಿಲ್ಲಿಸಿ ಈ ಭತ್ತ ಇನ್ನು ಒಳ್ಳೆ ತರದಲ್ಲಿ ಒಣಗಿ ನಿಮ್ ಜೀವನದಲ್ಲಿ ಒಂದು ಅನ್ನದ ಭತ್ತವಾಗಿ ಪರಿವರ್ತನೆ ಆಗಲಿ ಅಂತ ಆಶಿಸ್ತಾ ಈ ಒಂದು ಕಷ್ಟ ಕಾಲವನ್ನು ಮುಂದಿಗೆ ಹಂಚಿಕೊಂಡಿದ್ರಿ ಆ ಭಗವಂತ ನಿಮಗೆ ಒಳ್ಳೇದ್ ಮಾಡ್ಲಿ ಈವರೆಗೆ ವೀಕ್ಷೆ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ